ಹುಕ್ಕೇರಿಯಲ್ಲಿ ಸಚಿವ ದಿನೇಶ್ ಗುಂಡೂರಾವ್ಗೆ ತರಾಟೆ ತೆಗೆದುಕೊಂಡಿದ್ದಾರೆ. ರೈತರ ಮನವಿಯನ್ನ ಸ್ವೀಕರಿಸದೇ ಇದ್ದ ಕಾರಣ ಸಚಿವರ ಕಾರಿಗೆ ಮುತ್ತಿಗೆ ಹಾಕಿದ್ದಾರೆ. ಆರೋಗ್ಯ ಸಚಿವರ ವಿರುದ್ಧ ರೈತ ಸಂಘಟನೆ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದೆ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ಪಟ್ಟಣದಲ್ಲಿ ನಡೆದಿರ್ತಕ್ಕಂತಹ ಘಟನೆ ಇದು. ಆಸ್ಪತ್ರೆಗೆ ಭೇಟಿ ನೀಡುವಂತೆ ಮನವಿಯನ್ನ ಮಾಡಿಕೊಳ್ತಾರೆ. ಆದರೆ ಆ ಮನವಿಗೆ ಸಚಿವರು ಸ್ಪಂದನೆಯನ್ನ ನೀಡದೇ ಇದ್ದಿದ್ದಕ್ಕಾಗಿ ಕಿಡಿಕಾರಿದ್ದಾರೆ ರೈತರು. ಮನವಿಗೆ ಸ್ವೀಕರಿಸದೆ ಕಾರ್ನಲ್ಲೇ ಆರೋಗ್ಯ ಸಚಿವರು ಕುಳಿತಿದ್ರು. ಕಾರ್ನಿಂದ ಕೆಳಗೆ ಇಳಿಯದೇ ಇದ್ದಿರೋದ್ರಿಂದಾಗಿ ರೈತರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಕಾರ್ಗೆ ಮುತ್ತಿಗೆ ಹಾಕಿ ರೈತ ಸಂಘಟನೆ ಆಕ್ರೋಶವನ್ನ ವ್ಯಕ್ತಪಡಿಸಿದೆ.
ಹೇಳಿ ಸರ್, ಒಂದ್ 5 ನಿಮಿಷ ಹಾಸ್ಪಿಟಲ್ ನೋಡೋಣ್ರಿ, ಒಂದ್ 5 ನಿಮಿಷ ಕೆಳಗೆ ಹಾಸ್ಪಿಟಲ್. ಅಲ್ಲ ಸರ್, ಅಲ್ಲಲ್ಲ ನೋಡ್ರಿ, ಅಲ್ಲ ನಡ್ಸ್ಯಾರ ಬರೋಬರ್ ಸರ್. ಇಲ್ಲಿ ಪರಿಸ್ಥಿತಿ, ಜನರ ಪರಿಸ್ಥಿತಿ ಏನಾಗೈತೆ ನಮಗೆ ಗೊತ್ತು ಸರ್. ಇಲ್ಲಿ ಎಂಟೈರ್ ತಾಲೂಕು ಸರ್. ಅಲ್ಲ, ಎಲ್ಲರಿಗೂ ಗೊತ್ತು, ಎಂಟೈರ್ ತಾಲೂಕು ಸರ್ ಪರಿಸ್ಥಿತಿ ಒಂದ್ರದಲ್ಲಿದ ಒಬ್ಬರದ್ದು ಎರಡು ಜೀವನ ಅಲ್ಲ.
ಏನ್ ಹೇಳಿ, ವಿಷಯ ಏನ್ ಹೇಳಿ.
ಅಲ್ಲ, ಏನಪ್ಪ ಒಂದು ಹಾಸ್ಪಿಟಲ್ ನೋಡ್ರಿ ಸರ್.
ನೋಡಪ್ಪ, ವಿಷಯ ಇದ್ರೆ ಹೇಳಿ, ನಿಮ್ ಕಾರ್ ನಿಲ್ಸ್ದೆ ನಾನು.
ಅಲ್ಲ, ಕಾರ್ ನಿಲ್ಸ್ಯಾರ ಸರ್, ಇಲ್ಲಿ ಹಾಸ್ಪಿಟಲ್ ಪರಿಸ್ಥಿತಿ ಒಂದ್ಸಾರಿ ನೋಡಾಕ್ರಿ ಸರ್.
ವಿಸಿಟ್ ಮಾಡ್ಕೊಂಡು ಹೋಗ್ಬೇಕು ಸರ್.
ಅಲ್ಲ ಸರ್, ಒಂದ್ ಸರ್.
ಒಂದ ಮಿನಿಟ್ MLA ಬರಬೇಕು, ಡಾಕ್ಟರ್ಗಳೆಲ್ಲ ಹೇಳ್ಬೇಕು, ಯಾರು ಇಲ್ಲ ಅಲ್ಲಿ.
ಅಲ್ಲ ಸರ್, ಬರ್ತಾರೆ ಸರ್. ಅಲ್ಲ ಸರ್.